ಹೆಸರು ರವಿಚಂದ್ರ ಅಂತ. ನಾನು ಬಿಜಾಪುರದಿಂದ ಫಸ್ಟ್ ಟೈಮ್ ಇಲ್ಲಿ ಚೆನ್ನೈ ಪ್ರಾರ್ಥನಾ ಕೂಟಕ್ಕೆ ಬಂದಿರೋದು. ನಾನು ಫಸ್ಟ್ ಟೈಮ್ ಏನೈತಿ ನನಗೆ ಪೋಲಿಯೋ ಆಗಿತ್ತು. ಪೋಲಿಯೋ ಆದಾಗ ಏನೈತಿ ನಾನು ಗೊತ್ತಿರಲಿಲ್ಲ ನನಗೆ. ನಾನು ಬಿದ್ದುಬಿಟ್ಟು ಮತ್ತೆ ನನಗೆ ಕಾಲು ಫ್ರ್ಯಾಕ್ಚರ್ ಆಯಿತು. ಫ್ರ್ಯಾಕ್ಚರ್ ಆದಮೇಲೆ ಏನೈತಿ ಡಾಕ್ಟ್ರು ಹೇಳಿದರು, ಇಲ್ಲ ನೀನು ಸ್ಟಿಕ್ ಬಿಟ್ಟು ಅಡ್ಡಾಡುವಂಗಿಲ್ಲ, ಮತ್ತು ನಿನಗೆ ಕಾಲು ಫೋಲ್ಡಿಂಗ್ ಆಗಲ್ಲ ಅಂದರು. ಇವಾಗ ನನಗೆ 37 ಇಯರು, 37 ಇಯರ್ ಆದ್ರೂ ಏನೈತಿ ನನಗೆ ಗುಣ ಆಗಿರಲಿಲ್ಲ. ನಾನು ಹಾಗೇನೇ ಅಡ್ಡಾಡ್ತಾ ಏನೈತಿ ನೋಡುವ ಲಾಸ್ಟ್ ಮೂಮೆಂಟ್ ಏನೈತಿ ಅಲ್ಲಿಗಾದ್ರೂ ನಾನು ಹೋದರೆ ಸರಿ ಆಗ್ಬೋದು ಅಂತೇಳಿ ನಾನು ಇಲ್ಲಿ blessing meeting, family blessing meeting ಬಂದೆ. ಬಂದು ಕೂತ್ಕೊಂಡಾಗ ಏನೈತಿ ದಿನಕರಣ್ಣವರು ಏನೈತಿ, ಬ್ರದರ್ ರವಿಚಂದ್ರ, ದೇವ್ರು ಇವತ್ತು ನಿಮ್ಮನ್ನು ಮುಟ್ತಾ ಇದ್ದಾನೆ, ಎಡಗಾಲು ನಿಮ್ಮದು ಲೆಫ್ಟ್ ಲೆಗ್ ಇದು ಇದೆ, ದೇವ್ರು ಮುಟ್ಟಿದ್ದಾನೆ, ನೀವು ಎದ್ದು ನಿಂತ್ಕೊಳ್ಳಿ ಅಂತೇಳಿ ಹೇಳಿದಾಗ
There's a person called Ravichandran. You have a problem in your leg,
Ravichandran ಎಂಬ ವ್ಯಕ್ತಿ ಇದ್ದಾರೆ. ನಿಮ್ಮ ಕಾಲಿನಲ್ಲಿ ಸಮಸ್ಯೆ ಇದೆ,
but Jesus heals you. It's a sign that God is going to take you to many places and bring healing through you.
ಆದರೆ ಯೇಸು ನಿನ್ನನ್ನು ಸ್ವಸ್ಥಪಡಿಸುತ್ತಾರೆ.
And you will testify on a platform like this that God called your name and brought you into ministry.
ಇಂಥ ವೇದಿಕೆಯ ಮೇಲೆ ನಿನ್ನ ಹೆಸರು ಕರೆಯಲ್ಪಟ್ಟು ದೇವರು ನನ್ನನ್ನು ಸೇವೆಗೆ ತಂದಿದ್ದಾನೆ ಎಂದು ನೀನು ಸಾಕ್ಷಿ ಕೊಡುವಿ ಮತ್ತು ನಿನ್ನ ಮೂಲಕ ಅನೇಕ ಸ್ಥಳಗಳಲ್ಲಿ ಈ ಸ್ವಸ್ಥತೆಯ ಸೇವೆ ನಡೆಯಲ್ಪಡುವುದು, ಅದು ನಿನಗೆ ಗುರುತಾಗಿರುವುದು.
Rise up. Thank you, Jesus.
ಎದ್ದೇಳು, ಯೇಸುವೆ ವಂದನೆ.
ಅಣ್ಣವ್ರಿಗೆ ನನ್ಗೆ ಪರಿಚಯ ಇಲ್ಲ. ನಾನು ಫಸ್ಟ್ ಟೈಮ್ ನೋಡ್ಬೇಕಂತ ಅಲ್ಲಿಂದ ದಾಹದಿಂದ ಓಡಿ ಬಂದೆ. ಆದರೆ ಅವ್ರಿಗೆ ನಾನು ಏನು ಹೇಳಿರಲಿಲ್ಲ, ಏನು ಕೊಟ್ಟಿರಲಿಲ್ಲ. ಏನಿದು ದೇವ್ರು ಹೆಂಗೆ ಕರೆದ ನನಗೆ ಅಂತ ನನಗೆ ಒಂಥರ ಶಾಕ್ ಆಯಿತು. ಅವ್ರಿಗೆ ನಾನು ಲೆಫ್ಟ್ ಲೆಗ್ ಆಪ್ರೇಷನ್ ಆಗೈತಿ, ಇದು ಆಗೈತಿ, ನಾನು ಏನೂ ಹೇಳಿರಲಿಲ್ಲ. ಅವಾಗ ಏನೈತಿ ನಾನು ಎದ್ದು ನಿಂತ್ಕೊಂಡು ನೋಡಿದರೆ ನನಗೆ ಯಾವ ನೋವು ಇರಲಿಲ್ಲ. ಆಮೇಲೆ ಏನೈತಿ ನಾನು ಮಂಡೆಗಾಲು ಹಾಕ್ಬೋದಾ ಅಂತ ನಾನು ಕಾಲು ಮಣಿಸಿ ನೋಡಿದೆ, ಕಾಲು ಕೂಡ ನನಗೆ ಫೋಲ್ಡಿಂಗ್ ಆಯಿತು. ನಾನಂದೆ ಡಾಕ್ಟ್ರ್ ಮುಂದೆ ನನಗೆ ರಾಡ್ ಇದ್ರೂ ಕೂಡ ಡಾಕ್ಟ್ರು ಹೇಳಿದರು, ಇಲ್ಲ ನೀನು ಗುಣ ಆಗಲ್ಲ ಅಂತ ಹೇಳಿದರು. ಇವಾಗ ಏನೈತಿ ಸಂಪೂರ್ಣವಾಗಿ ನನಗೆ ಗುಣ ಆಯಿತು. ಮತ್ತು ಅವರು ಒಂದು ಹೇಳಿದರು, ಇಲ್ಲ ನೀನು ಮಿನಿಸ್ಟ್ರಿನೂ ಮಾಡ್ತಾ ಇದೀಯಾ, ನಿನ್ನ ಮಿನಿಸ್ಟ್ರಿ ಆಲ್ರೆಡಿ ನಿನಗೆ ಮಿನಿಸ್ಟ್ರಿ ದೇವ್ರು ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾನೆ, ನೀನು ಬ್ಲೆಸ್ ಆಗ್ತೀಯಾ, ಇನ್ಮೇಲೆ ಏನೈತಿ ಯಾವುದಕ್ಕೂ ಅನ್ಸ್ಬೇಡ ಅಂಥೇಳಿ ಅವ್ರು ಹೇಳ್ದಾಗ ಏನೈತಿ ನನಗೆ ತುಂಬ ಧೈರ್ಯ ಬಂದಂಗೆ ಆಗಿದೆ.
It's a sign that God is going to take you to many places and bring healing through you. And you will testify on a platform like this that God called your name and brought you into ministry.
ಇಂಥ ವೇದಿಕೆಯ ಮೇಲೆ ನಿನ್ನ ಹೆಸರು ಕರೆಯಲ್ಪಟ್ಟು ದೇವರು ನನ್ನನ್ನು ಸೇವೆಗೆ ತಂದಿದ್ದಾನೆ ಎಂದು ನೀನು ಸಾಕ್ಷಿ ಕೊಡುವಿ ಮತ್ತು ನಿನ್ನ ಮೂಲಕ ಅನೇಕ ಸ್ಥಳಗಳಲ್ಲಿ ಈ ಸ್ವಸ್ಥತೆಯ ಸೇವೆ ನಡೆಯಲ್ಪಡುವುದು, ಅದು ನಿನಗೆ ಗುರುತಾಗಿರುವುದು.
Rise up.
ಎದ್ದೇಳು.
ನನಗೆ ಇವಾಗ ಸಂಪೂರ್ಣವಾದ ಒಂದು ಬಿಡುಗಡೆಯನ್ನು ನೀಡಿದ್ದಾರೆ.
आज मैं चंगा हो चुका हूँ। मैं प्रभु यीशु को बहुत ही धन्यवाद देना चाहता हूँ।
ದೇವರ ನಾಮಕ್ಕೆ ಸ್ತೋತ್ರವಾಗಲಿ.